Hi hello friends, ಎಲ್ರಿಗೂ ನಮಸ್ಕಾರ. Welcome back to my Kannada YouTube channel Gramina Gruhini Kushi vlogs. ಇನ್ನು ಈ ವಿಡಿಯೋ ಮಹಾಶಿವರಾತ್ರಿ ಪೂಜೆ, ಇಷ್ಟಲಿಂಗ ಪೂಜೆ ಹಾಗೂ ಶಿವಪೂಜೆಯ ಮುಂದುವರೆದ ಭಾಗ ಆಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋನ ಪಾರ್ಟ್ ಒನ್ ನೋಡ್ ವಿಡಿಯೋನ ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಸೊ ಈ ವಿಡಿಯೋ ಮುಗಿದ ಮೇಲೆ ಹೋಗಿ ನೋಡ್ಕೊಂಡು ಬನ್ನಿ. ಇನ್ನು ಶಿವಲಿಂಗಕ್ಕೆ, ಗಣಪತಿ ವಿಗ್ರಹಕ್ಕೆ, ಇಷ್ಟಲಿಂಗಕ್ಕೆ ಹಾಗೂ ಸ್ಫಟಿಕಲಿಂಗಕ್ಕೆ ಪಂಚಾಮೃತ ಅಭಿಷೇಕ ಆದ ನಂತರ ಆ ಎಲ್ಲ ವಿಗ್ರಹಗಳನ್ನು ಸಪ್ರೇಟ್ ಒಂದು ಪಾತ್ರೆಗೆ ತಗೊಂಡು ಅಲ್ಲಿ ಅದಕ್ಕೆ ಎಳ್ನೀರಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಪಂಚಾಮೃತ ಅಭಿಷೇಕಕ್ಕೆ ನಾನು ಒಂದು ಚಿಕ್ಕ ತಟ್ಟೆಯನ್ನು ತೊಗೊಂಡಿದ್ರಿಂದ ಪಂಚಾಮೃತಗಳನ್ನು ಹಾಕುವಂಥ ಟೈಮಲ್ಲಿ ಆ ತಟ್ಟೆ ತುಂಬಿತ್ತು. ಹಾಗಾಗಿ ನಾನು ಅದನ್ನು ಸಪ್ರೇಟ್ ಪಾತ್ರೆಗಳಿಗೆ ತೊಗೊಂಡು ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಚಿಕ್ಕ ಸಜೆಷನ್ ಏನು ಅಂತಂದರೆ, ಈ ರೀತಿ ಪಂಚಾಮೃತ ಅಭಿಷೇಕ ಮಾಡುವಂಥವ್ರು ಆದಷ್ಟು ಒಂದು ದೊಡ್ಡ ತಟ್ಟೆ ಅಥವಾ ಒಂದು ಅಗಲವಾದ ಪಾತ್ರೆಯನ್ನು ತೊಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Because ಈ ಥರ ಅದು ಕಂಪ್ಲೀಟ್ ಆಗಿದ್ದರಿಂದ ನನಗೆ ಈ ವಿಡಿಯೋನ ನೋಡ್ತಾ ಇದ್ದರೆ ನಿಮಗೆ ನೆಕ್ಸ್ಟ್ ಗೊತ್ತಾಗ್ತಾ ಇರುತ್ತೆ. ನಾನು ಪ್ರತಿಯೊಂದು ಅಭಿಷೇಕವನ್ನು ಮಾಡುವಾಗ್ಲೂ ಸೊ ಅದು ಸ್ವಲ್ಪ ಆಗಿದ ತಕ್ಷಣ ಫುಲ್ ಆಗಿಬಿಡ್ತಿತ್ತು. ಹಾಗಾಗಿ ಅದನ್ನೆಲ್ಲ ಮತ್ತೆ ಸಪ್ರೇಟ್ ಪಾತ್ರೆಗೆ ಏನು ಟ್ರಾನ್ಸ್ಫರ್ ಮಾಡಿ ಮತ್ತೆ ಮತ್ತೆ ಅಭಿಷೇಕ ಮಾಡೋ ಥರ ಆಗ್ತಾಯಿತ್ತು. ಹಾಗಾಗಿ ಈ ರೀತಿ ಅಭಿಷೇಕಗಳನ್ನು ಮನೆಯಲ್ಲೇ ಮಾಡುವವರು ಒಂದು ದೊಡ್ಡ ತಟ್ಟೆನ ತಗೊಳ್ಳಿ ಅಂತ ನಾನು ಚಿಕ್ಕ ಸಜೆಷನ್ನ ಕೊಡ್ಬೋದು. ಈಗ ಪಂಚಾಮೃತ ಅಭಿಷೇಕ ಮುಗೀತು. ಈಗ ಹಣ್ಣುಗಳಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನಾನಿಲ್ಲಿ ಐದು ರೀತಿಯ ಹಣ್ಣುಗಳನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಹಣ್ಣುಗಳನ್ನಾದರೂ ತೊಗೋಬೋದು, ಆದರೆ ಐದು ರೀತಿಯ ಹಣ್ಣುಗಳನ್ನ ತೊಗೊಬೇಕಾಗತ್ತೆ. ಸೊ ನಾನಿಲ್ಲಿ ಆ್ಯಪಲ್ಲು, ದ್ರಾಕ್ಷಿ, ಬಾಳೆಹಣ್ಣು, ಸಪೋಟ ಹಣ್ಣು ಹಾಗೆ ಕಿತ್ತಳೆ ಹಣ್ಣು, ಈ ರೀತಿ ಈ ಐದು ಹಣ್ಣುಗಳನ್ನ ತೊಗೊಂಡಿದ್ದೀನಿ. ಪ್ರತಿಯೊಂದು ಹಣ್ಣುಗಳನ್ನು ದೇವರಿಗೆ ಅಭಿಷೇಕ ಮಾಡುವಾಗ ಓಂ ನಮಃ ಶಿವಾಯ ನಾಮಸ್ಮರಣೆ ಮಾಡ್ತಾ ಅವನಿಗೆ ಹಣ್ಣುಗಳನ್ನು ಅರ್ಪಿಸ್ತಾ ಇದ್ದೀನಿ ಅಥವಾ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ.
ಫಲಾಭಿಷೇಕ ಅಂದರೆ ಹಣ್ಣುಗಳ ಅಭಿಷೇಕ ಆದ ನಂತರ ಮತ್ತೆ ಭಗವಂತನಿಗೆ ನೀರು ಮತ್ತು ಏನು ಬಿಲ್ಪತ್ರೆ, ವಿಭೂತಿ ಎಲ್ಲವನ್ನು ಅರ್ಪಿಸಿ ಮತ್ತೆ ಪೂಜೆ ಮಾಡಿ ಮತ್ತೆ ನೈವೇದ್ಯವನ್ನು ಮಾಡ್ಕೊತಾ ಇದ್ದೀನಿ. ನೋಡಿ, ನಾನು ಆಗಲೇ ಹೇಳ್ದಾಗೆ ಅಭಿಷೇಕ ಮುಗ್ದಿದ ತಕ್ಷಣ ಮತ್ತೆ ತಟ್ಟೆ ಕಂಪ್ಲೀಟ್ ಆಗೋಯಿತು. ಹಾಗಾಗಿ ಈಗ ಮೇಲ್ಭಾಗದ ಸ್ವಲ್ಪ ಹಣ್ಣುಗಳನ್ನು ಮಾತ್ರ ತೆಗೆದು, ಅಂದರೆ ಪಂಚಾಮೃತನೆಲ್ಲ ಹಾಕಿಕ್ಕಿದ್ನಲ್ಲ ಅದೇ ಪಾತ್ರೆಯಲ್ಲಿ ಆ ಹಣ್ಣುಗಳನ್ನ ಕೂಡ ಸೇರಿಸ್ಕೊತಾ ಇದ್ದೀನಿ. ಈಗ ಭಗವಂತನಿಗೆ ಒಣ ಹಣ್ಣುಗಳು ಅಂದರೆ ಏನು ನಾವು ಡ್ರೈ ಫ್ರೂಟ್ಸ್ ಅಂತ ಏನು ಹೇಳ್ತೀವಿ, ಆ ಡ್ರೈ ಫ್ರೂಟ್ಸ್ಗಳಿಂದ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಇದಕ್ಕೂ ಸಹ ಐದು ರೀತಿಯ ಡ್ರೈ ಫ್ರೂಟ್ಸ್ಗಳನ್ನ ತೊಗೋಬೇಕಾಗತ್ತೆ. ನಾನಿಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ ಮತ್ತು ಅಂಜೂರವನ್ನು ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ಗಳಿಂದ ಅಭಿಷೇಕ ಎಲ್ಲ ಸಂಪೂರ್ಣ ಆದ ನಂತರ ಮತ್ತೆ ಭಗವಂತನಿಗೆ ವಿಭೂತಿ, ಬಿಲ್ಪತ್ರೆ ಎಲ್ಲವನ್ನು ಇಟ್ಟು ಪೂಜೆ ಮಾಡಿ ಮತ್ತೆ ನೈವೇದ್ಯವನ್ನು ಮಾಡ್ಕೊತಾ ಇದ್ದೀನಿ.
ಈಗ ಅಭಿಷೇಕವಾಗಿ ಆಗಿರುವಂಥ ಹಣ್ಣುಗಳು ಹಾಗೆ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ತೆಗೆದು ನಾನು ಆವಾಗಲೇ ಹಾಕಿಟ್ಟಂಥ ಪಂಚಾಮೃತದ ಪಾತ್ರೆಗೇ ಹಾಕ್ತಾಯಿದ್ದೀನಿ. ಈಗ ಮತ್ತೆ ಈ ವಿಗ್ರಹಗಳನ್ನು ಶುದ್ಧಿ ಮಾಡಿಕೊಂಡು ದ್ರವ್ಯಾಭಿಷೇಕ ಅಂದರೆ ಏನು ಅರಿಶಿನ, ಕುಂಕುಮ ಮತ್ತು ಚಂದನ, ಭಸ್ಮ ಇವೆಲ್ಲವನ್ನು ತೊಗೊಂಡಿದ್ವಿ ಅಲ್ವಾ, ಆ ಅಭಿಷೇಕಕ್ಕೆ ತಯಾರಿ ಮಾಡ್ಕೊತಾ ಇದ್ದೀನಿ. ಮತ್ತು ಅದೇ ಪೀಠದ ಮೇಲೆ ತಟ್ಟೆಯನ್ನು ಇಟ್ಟು ಆ ತಟ್ಟೆಯಲ್ಲಿ ಶುದ್ಧಿ ಮಾಡಿದಂಥ ವಿಗ್ರಹಗಳನ್ನು ಮತ್ತೆ ಸ್ಥಾಪನೆಯನ್ನು ಮಾಡಿ ಈಗ ಮೊದಲನೇದಾಗಿ ಅರಿಶಿಣ, ಚಂದನ, ಗಂಧ ಈ ಮೂರನ್ನು ಸೇರಿಸಿ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಅದಾದ ನಂತರ ಕುಂಕುಮವನ್ನು ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಅದಾದ ನಂತರ ವಿಭೂತಿಯಿಂದ ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ದ್ರವ್ಯಾಭಿಷೇಕ ಎಲ್ಲ ಮುಗಿದ ನಂತರ ಮತ್ತೆ ಭಗವಂತನಿಗೆ ಒಂದು ಹಿಡಿಯಷ್ಟು ಬಿಲ್ಪತ್ರೆಯನ್ನು ಅರ್ಪಿಸಿ ಮತ್ತೆ ಪೂಜೆ ಮಾಡಿ ನೈವೇದ್ಯವನ್ನು ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆದ ನಂತರ ಈಗ ಮತ್ತೆ ಜಲಾಭಿಷೇಕವನ್ನು ಮಾಡಿ ವಿಗ್ರಹಗಳನ್ನು ಶುದ್ಧಿ ಮಾಡ್ಕೋತಾ ಇದ್ದೀನಿ. ಈಗ ಎಲ್ಲ ವಿಗ್ರಹಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಏನು ಆ ಪಂಚಾಮೃತ ಅಭಿಷೇಕ ಮಾಡಿದಂಥ ಆ ತುಪ್ಪದ ಜಿಡ್ಡು, ಆಮೇಲೆ ಈ ದ್ರವ್ಯಾಭಿಷೇಕ ಮಾಡಿದಂಥ ಕುಂಕುಮ, ಚಂದನ ಅದೆಲ್ಲ ವಿಗ್ರಹ ಮೇಲೆ ಸಾರಿ ವಿಗ್ರಹಗಳ ಮೇಲೆ ಇಲ್ಲದೇ ಇರೋ ಥರ ನೀಟಾಗಿ ಅದನ್ನೆಲ್ಲ ಶುದ್ಧಿ ಮಾಡಿ ಮತ್ತೆ ಆ ಪೀಠದ ಮೇಲೆ ಅವನ್ನ ಸ್ಥಾಪನೆ ಮಾಡ್ತಾಯಿದ್ದೀನಿ. ಏಕೆಂದರೆ ಇನ್ನೂ ಪುಷ್ಪಾರ್ಚನೆ ಇದೆ ಅಲ್ವಾ. ಸೊ ನೀವು ಅನ್ಕೊತಾ ಇರ್ಬೋದು, ಏನಪ್ಪ ಇಷ್ಟೊಂದು ಅರ್ಚ ಏನು ಅಭಿಷೇಕಗಳನ್ನು ಮಾಡ್ತಾ ಇದ್ದಾಳೆ ಅಂತ. ಖಂಡಿತವಾಗ್ಲೂ ಹೌದು.
ಹೇಳಲ್ವಾ, ಹರಿ ಅಲಂಕಾರ ಪ್ರಿಯ ಆದರೆ ಹರ ಅಭಿಷೇಕ ಪ್ರಿಯ. ಅವನಿಗೆ ನಾವು ಎಷ್ಟು ಅಭಿಷೇಕ ಮಾಡಿದ್ರೂ ಕಡಿಮೆ ಅಂತಲೇ ಅನಿಸುತ್ತೆ. ಈಗ ಮೊದಲನೇದಾಗಿ ಗಣಪತಿಗೆ ಶ್ರೇಷ್ಠವಾಗಿರುವಂಥ ಗರ್ಕೆಯನ್ನು ಗಣಪತಿಗೆ ಅರ್ಪಿಸ್ತಾ ಇದ್ದೀನಿ. ಈಗ ಶಿವನಿಗೆ ಅತಿ ಪ್ರಿಯವಾಗಿರುವಂಥ ಬಿಲ್ಪತ್ರೆಯನ್ನು ಅರ್ಪಿಸ್ತಾ ಇದ್ದೀನಿ. ಈಗ ತುಂಬೆ ಹೂವನ್ನು ವಿಘ್ನೇಶ್ವರಂಗಾಗಿರ್ಬೋದು, ಶಿವನಿಗಾಗಿರ್ಬೋದು, ಎಲ್ಲ ಲಿಂಗಗಳಿಗೂ ಸಹ ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತು, ತುಂಬೆ ಹೂವು ಶಿವನಿಗೆ ಆಗಲಿ ಗಣಪತಿಗಾಗಲಿ ಅತಿ ಪ್ರಿಯವಾದಂಥ ಹೂಗಳಾಗಿರುತ್ತೆ. ಈಗ ಬನ್ನಿ ಪತ್ರೆಯಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಈಗ ಪನ್ನೀರ್ ಎಲೆ, ನಾನು ಆಗಲೇ ಹೇಳ್ದಂಗೆ ರೋಸ್ಗೆ ಹಾಕ್ತಾರಲ್ವ, ಆ ಎಲೆಗಳಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಈಗ ಮುತ್ತುಗದ ಹೂವಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಮುತ್ತುಗದ ಹೂವು ಮತ್ತು ಜಾಲದ ಹೂವು, ಈ ಎರಡೂ ಹೂಗಳು ಶಿವರಾತ್ರಿ ಟೈಮಲ್ಲಿ ಮಾತ್ರನೇ ಅರಳುತ್ತೆ. ಹಾಗಾಗಿ ಈ ಹೂಗಳನ್ನು ನಾವು ಶಿವರಾತ್ರಿಯಲ್ಲಿ ಶಿವಪೂಜೆಗೆ ಖಂಡಿತವಾಗ್ಲೂ ಬಳಸ್ತೀವಿ. ಈಗ ಜಾಲದ ಹೂವಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ನನಗಂತೂ ಈ ಹೂವು ಈ ಹೂವಿನ ಫ್ರೇಗ್ರೆನ್ಸು ನಿಜವಾಗ್ಲೂ ತುಂಬಾ ಇಷ್ಟ ಆಗೋಯಿತು. ಮಲ್ಲಿಗೆ ಹೂವನ್ನೇ ಮೀರಿಸೋ ಅಂಥ ಫ್ರೇಗ್ರೆನ್ಸು ಈ ಹೂವಲ್ಲಿದೆ. ಆದರೆ ಇದು ಜಸ್ಟ್ ಒನ್ ಅವರ್ ಅಥವಾ ಒಂದು ಎರಡು ಅವರ್ ಇರೋ ಅಂಥದ್ದು ಅಷ್ಟೇ. ಯಾಕಂದರೆ ಗಿಡದಿಂದ ಕಿತ್ತ ತಕ್ಷಣ ಇದು ಆಲ್ಮೋಸ್ಟ್ ಸ್ವಲ್ಪ ಬಾಡಿರೋ ಥರನೇ ಆಗುತ್ತೆ. ಆದರೆ ತುಂಬಾ ಚೆನ್ನಾಗಿದೆ. ನಾನು ಎಲ್ಲ ದೇವ್ರುಗಳಿಗೂ ಇದರೆಲ್ಲ ಅಲಂಕಾರ ಮಾಡೋದ್ರಿಂದ ಪೂಜೆ ರೂಮ್ ಅಂತೂ ತುಂಬಾ ಏನು ಸುಗಂಧಿತವಾಗಿತ್ತು. ಈಗ ಅವರ್ಕೆ ಹೂವಿಂದ ಅಭಿಷೇಕವನ್ನು ಮಾಡ್ತಾ ಇದ್ದೀನಿ. ಹಿರಿಯವರು ಒಂದು ಕಥೆನ ಹೇಳ್ತಾಯಿದ್ರು, ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ನನಗಂತೂ ಗೊತ್ತಿಲ್ಲ. ಆದರೆ ನಮಗೆ ಏನು ಈ ಇಷ್ಟಲಿಂಗ ಅಂತ ಹೇಳ್ತೀವಲ್ಲ, ನಾವು ಕತ್ತಲ್ಲಿ ಹಾಕ್ಕೊತೀವಲ್ಲ, ಆ ಲಿಂಗ ಅವರ್ಕೆ ಗಿಡದಿಂದ ನಮಗೆ ಸಿಕ್ತು ಅನ್ನೋದೊಂದು ಪ್ರತೀತಿ ಇದೆ. ಹಾಗಾಗಿ ನಾವು ಶಿವಪೂಜೆಯಲ್ಲಿ ಅವರ್ಕೆ ಹೂವನ್ನು ಬಳಸ್ತೀವಿ. ಹಾಗೂ ಈಗ ಶಿವನಿಗೆ ಅತಿ ಪ್ರಿಯವಾದಂಥ ಬಿಳಿ ಬಣ್ಣದ ಹೂಗಳು, ಅಂದರೆ ನಾನೇನು ಇದಕ್ಕೆ ಮುಂಚೆ ಹೇಳಿದೆ ನಂದಿ ಬಟ್ಲು ಹೂವು ಮತ್ತು ಬಿಳಿ ಕಣಗಿಲೆ ಹೂವನ್ನು ಅರ್ಪಿಸಿ, ಅದಾದ ನಂತರ ಕೆಂಪು ಕಣಗಿಲೆ ಹೂವನ್ನು ಕೂಡ ಅರ್ಪಿಸಿ, ಕೊನೆಗೆ ವಿಭೂತಿ ಮತ್ತು ಬಿಲ್ಪತ್ರೆಯನ್ನು ಇಟ್ಟು ಪೂಜೆ ಮಾಡಿ ಮತ್ತೆ ನೈವೇದ್ಯವನ್ನು ಮಾಡ್ಕೋತಾ ಇದ್ದೀನಿ.
And ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. And thanks for watching this video friends, thank you all. ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ, ನನಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. Thank you.